ಎಲ್ಲರಿಗೂ ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹುರ್ದಕ್ಕಿ ತಂಬಿಟ್ ಹೇಗ್ ಮಾಡೋದ ಶಿವರಾತ್ರಿ ಹಬ್ಬದ ಸ್ಪೆಷಲ್ ಆಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಪ್ರೋತ್ಸಾಹ ಮಾಡಿ. ಹಾಯ್, ಹಲೋ, ನಮಸ್ಕಾರ. Welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಮೊದಲಿಗೆ ಹುರ್ದಕ್ಕಿ ತಂಬಿಟ್ ಫಸ್ಟ್ ಬಾಣಲೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಏನಾರ ಧೂಳ್ಗಿದ್ದಿ ಅಂತ. ಆ ನಂತರ ಎರಡು ಪಾವು ಅಕ್ಕಿ ತೊಗೊಂಡಿದ್ದೀನಿ. ಫಸ್ಟು ಒಂದು ಪಾವು ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಹುರಿಬೇಕು, ರೆಡ್ ಆಗೋವರೆಗೂ ಹುರಿತಾ ಇರಬೇಕು. ಅಕ್ಕಿ ಏನಪ್ಪ ಈ ಥರ ಕಪ್ ಕಪ್ ಕಾಣ್ತಾ ಇದೆಯಾ ಅಂತ ಅನ್ಕೊಂಡಿದ್ದೀರಾ? ಅದೇನು ಇಲ್ಲ, ನಮ್ಮ ಮನೆಯವರು ಭತ್ತದ ಮಿಲ್ಲಿಗೆ ಅಕ್ಕಿ ಹಾಕೋಕೆ ಹೋಗುತ್ತೆ. ಫಸ್ಟ್ ಆರ್ಗಾನಿಕ್ ಅಕ್ಕಿ ಹಾಕ್ಬಿಟ್ಟಿದ್ರಂತೆ, ಕಪ್ ಕಪ್ ಅಕ್ಕಿ. ಆ ಭತ್ತದ ಮಿಲ್ಲವರು ಹೇಳಿಲ್ಲ ಅವ್ರಿಗೆ, ನಮ್ಮ ಮನೆಯವ್ರಿಗೆ. ಆ ನಂತರ ನಮ್ಮದು ಕೂಡ ಬಿಟ್ಟವ್ರೆ. ಅದು ಎಷ್ಟೇ ಸೋಸಿದ್ರು ಈ ಥರ ಕಪ್ ಕಪ್ ಅಕ್ಕಿ ಬಂದ್ಬಿಟ್ಟಿದೆ.
ನೋಡಿ, ನಮ್ಮ ಮನೇಲಿ ಶಿವರಾತ್ರಿಗೆ ಕ್ಲೀನಿಂಗ್ ನಡೀತಾ ಇದೆ.
ಸೊ ಅದಕ್ಕೋಸ್ಕರ ಆ್ಯಂಡ್ ಶಿವರಾತ್ರಿ ಹಬ್ಬ ಅಂದಮೇಲೆ ಕ್ಲೀನಿಂಗ್ ಇದ್ದಿದ್ದೆ ಅಲ್ವಾ, ಹಾಗಾಗಿ ನಮ್ಮ ಅತ್ತೆ ಕೂಡ ಕ್ಲೀನ್ ಮಾಡ್ಕೊತಾ ಇದ್ರು ಒಂದ್ ಕಡೆ, ಒಂದ್ ಕಡೆ ನಾನು ತಂಬಿಟ್ಟು ಮಾಡ್ತಾ ಇದ್ದೆ, ಅತ್ತೆ ಹೇಳ್ಕೊಡ್ತಾ ಇದ್ರು.
ನಮ್ಮ ಅತ್ತೆಯವರು ಬಾಕ್ಸ್ ಎಲ್ಲ ಒರೆಸ್ತಾ ಇದ್ದಾರೆ. ಶಿವರಾತ್ರಿ ಸ್ಪೆಷಲ್ ತಂಬಿಟ್ಟು ಮಾಡ್ತಾ ಇದ್ದೀವಿ. ನಮ್ಮ ಅತ್ತೆ ಹೇಳ್ಕೊಡ್ತಾವ್ರೆ, ನಾನು ಮಾಡ್ತಾ ಇದ್ದೀನಿ. ತುಂಬ ಜನ ಹೇಳಿದ್ರಿ ಫೇಸ್ ತೋರಿಸ್ಕೊಂಡು ಮಾತಾಡಿ, ಫೇಸ್ ತೋರಿಸ್ಕೊಂಡು ಮಾತಾಡಿ ಅಂತ. ಸೊ ಅದಕ್ಕೆ ಇವತ್ತು ಫೇಸ್ ತೋರಿಸ್ಕೊಂಡೇ ಅಡುಗೆ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಅತ್ತೆ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊತಾ ಇದ್ದಾರೆ ಡಬ್ಬಗಳೆಲ್ಲ. ನಾನು ತಂಬಿಟ್ಟು ಮಾಡ್ತಾ ಇದ್ದೀನಿ.
ಯಾವಾಗಲೂ ಅಷ್ಟೇನೆ, ನಮ್ಮ ಅತ್ತೆ ನಾನು ಇಬ್ಬರು ಸೇರಿಕೊಂಡೇ ಕೆಲಸ ಮಾಡ್ಕೊಳ್ಳೋದು. ಆ ಅವ್ರು ಒಂದು ಕಡೆ ಮಾಡಿದ್ರೆ ನಾನೊಂದು ಕಡೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡೋದೇ ಗೊತ್ತಾಗಲ್ಲ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ಹೀಗೆ ಹೊಂದಾಣಿಕೆ ಮಾಡ್ಕೊಂಡು ಜೀವನ ನಡೆಸ್ಬೋದು, ಏನೂ ಇಲ್ಲ. ಅತ್ತೆನೂ ಕೂಡ ಫ್ರೆಂಡಾಗೇ ಇರ್ತಾರೆ. ನಾವು ಹೇಗೆ ನಡ್ಕೋತೀವಿ ಅದ್ರ ಮೇಲೆ ಹೋಗುತ್ತೆ ಜೀವನ. ಹೊಂದಾಣಿಕೆನೇ ಜೀವನ ಆಗಿರುತ್ತೆ. ಸೊ ಹಾಗೇನೆ ನಮ್ಮ ಅತ್ತೆ ಕೂಡ ತುಂಬ ಫ್ರೆಂಡ್ಲಿ ಆಗಿರ್ತಾರೆ. ತುಂಬ ಎಲ್ಲ ವಿಷಯನೂ ಶೇರ್ ಮಾಡ್ಕೋತೀವಿ, ಹಾಗೇನಿಲ್ಲ. ಅವರು ಏನಾರ ನಾನು ತಪ್ಪು ಮಾಡಿದ್ರೆ ಹೇಳ್ತಾರೆ, ನಾನು ಕೂಡ ಏನಾರ ಇದ್ರೆ ಹೇಳ್ತೀನಿ. ಆಮೇಲೆ ನಮ್ಮ ಅತ್ತೆ ನೋಡ್ತಾ ಇದ್ರು, ಹೇಗೆ ಮಾಡ್ತೆ, ಹೆಂಗೆ ಹುರ್ದಿದ್ಯಾ ಅಂತ ಬಂದು ನೋಡಿ ಚೆಕ್ ಮಾಡ್ತಾ ಇದ್ರು, ಅಕ್ಕಿ ಹೆಂಗೆ ಹುರಿದಿದ್ಯಾ ಅಂತ. ಅವ್ರು ಕೂಡ ಹೇಳ್ಕೊಡ್ತಾ ಇದ್ರು ತಂಬಿಟ್ಟು ಹೇಗೆ ಮಾಡೋದು ಅಂತ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇದ್ದೆ ಅಲ್ವಾ, ಸೊ ಅದಕ್ಕೋಸ್ಕರ ಆಗೆಲ್ಲ ಅವರೇ ಮಾಡ್ತಾ ಇದ್ರು. ಇವಾಗ ನೀನು ಕಲ್ತ್ಕೊ, ನಿಂಗೂ ಎಲ್ಲ ಜವಾಬ್ದಾರಿ ಗೊತ್ತಾಗಬೇಕು ಅಂದ್ಬಿಟ್ಟು ಅದನ್ನೇ ಹೇಳ್ಕೊಡ್ತಾ ಇದ್ರು, ನೋಡ್ತಾ ಇದ್ರು. ಇನ್ನೊಂದು ಸ್ವಲ್ಪ ಉರಿ ಚೆನ್ನಾಗಿ ಅಂದ್ಬಿಟ್ಟು ನೋಡ್ತಾ ಇದ್ರು. ಈ ಥರ ಅಕ್ಕಿ ಎಲ್ಲ ಹುರಿದಾದ್ಮೇಲೆ ನಾನು ಕೂಡ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಿದೆ ನಮ್ಮ ಅತ್ತೆಗೆ. ಈ ಥರ ಒರೆಸು ಅಂತ ಹೇಳ್ಕೊಟ್ರು. ಆನಂತರ ಇಷ್ಟು ಫ್ರೈ ಆಗಿತ್ತು ನೋಡಿ. ಈ ಥರ ಕೆಂಪು ಕುರ್ಕೊಂಡಿರ್ಬೇಕು, ಹಾಗಾದರೆ ಚೆನ್ನಾಗಿರುತ್ತೆ ತಂಬಿಟ್ಟಿಗೆ. ಆ ನಂತರ ಮಿಲ್ ಮಾಡೋಕ್ಕೂ ಸರಿ ಹೋಗುತ್ತೆ. ಅದಕ್ಕೋಸ್ಕರ ಈ ಥರ ಕೆಂಪಗಿರಲಿ ಅಕ್ಕಿ. ನಾವು ಯಾವ ಕೆಲಸ ಮಾಡಿದ್ರು ಶ್ರದ್ಧೆ ಭಕ್ತಿಯಿಂದ ಮಾಡಿದ್ರೆ ಎಲ್ಲ ಕೆಲಸನೂ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ರೀತಿಯಿಂದ ಕೂಡ ಮಾಡಬೇಕು. ಯಾವುದೇ ಕುಕಿಂಗ್ ಏನೇನಿದೆ ಏನೇನಿಲ್ಲ ಅಂದ್ಕೊಂಡು ಕೂಡ ಒಂದು ಕಡೆ ಲಿಸ್ಟ್ ಮಾಡ್ಕೊತಾ ಇದ್ದು. ಆ್ಯಂಡ್ ಏನೇನು ತಂದು ವೇಸ್ಟ್ ಮಾಡಿದ್ಯಾ ಅಂತ ಕೂಡ ಹೇಳ್ತಾ ಇದ್ರು ನಮ್ಮ ಅತ್ತೆ. ಸುಮ್ಮನೆ ಎಲ್ಲ ವೇಸ್ಟ್ ಮಾಡ್ತೀಯ ತಂದು, ಅವ್ರು ತಿನ್ನಲ್ಲ ಏನಿಲ್ಲ. ಪಾಪುಗೆ ಡ್ರೈ ಫ್ರೂಟ್ಸ್ ಎಲ್ಲ ತಂದಿದೆ ಆ್ಯಂಡ್ ಜೇನುತುಪ್ಪ ಎಲ್ಲ ತಂದಿದ್ದೆ, ಅಲ್ಲೇ ಬಿದ್ದಿತ್ತು. ಸೊ ಅದಕ್ಕೆ ಬೈತಾ ಇದ್ರು, ಸುಮ್ಮನೆ ತಂದು ವೇಸ್ಟ್ ಮಾಡೋ ಬದಲು ಅದನ್ನೇ ಏನಕ್ಕಾರ ಸೇವ್ ಮಾಡಿದ್ರೆ ಆಗಲ್ವಾ ದುಡ್ಡನ್ನ ಅಂತ ಬೈತಾ ಇದ್ರು, ಮುಂದಕ್ಕೆ ಫ್ಯೂಚರ್ಗೆ ಆಗುತ್ತೆ ಅಂತ. ಇಲ್ಲ ಸರಿ ಆಯಿತು ಕೊಡ್ತೀನಿ ಬಿಡಿ ಅಂತ ಹೇಳ್ತಿದ್ದೆ. ನಮ್ಮ ಮನೆಯವರು ಅಷ್ಟರಲ್ಲಿ ಬಂದರು. ಅವರು ಸ್ವಲ್ಪ ಉಪ್ಪು ಖಾರ ಮೆಣಸು ಎಲ್ಲ ಸೇರಿಸಿ ಬೈತಾ ಇದ್ರು, ಎಲ್ಲ ದುಡ್ಡು ವೇಸ್ಟ್ ಮಾಡೋದೆ ಕಣಮ್ಮ ಹಂಗೆ ಹಿಂಗೆ ಅಂತ. ಅದೆಲ್ಲ ಕಾಮಿಡಿ ಇದ್ದಿದ್ದೆ, ಬಟ್ ನಾನೇನು ಸೀರಿಯಸ್ ಆಗಿ ತಗೊಳ್ಳಲ್ಲ. Okay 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 cool cool ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತೀನಿ. ಒಬ್ರು ಖರ್ಚು ಮಾಡಿದ್ರೆ ಒಬ್ರು ಉಳಿತಾಯ ಮಾಡಕ್ ಇರ್ಲೇಬೇಕಲ್ವಾ, ನೀವಿದ್ದೀರಾ ಬಿಡ್ರಿ ಅನ್ಕೊಂಡು ಸುಮ್ಮನೆ ಆಗ್ತಾ ಇದ್ದೆ. ಹೇಳ್ಬಿಟ್ಟು ಅಲ್ಲೇ ನಿಂತಿದ್ರು ನಮ್ಮ ಮನೆಯವರು, ಹಂಗೆ ಹೇಳ್ತಾ ಇದ್ದೆ. ಆನಂತರ ಎಲ್ಲ ಬಾಕ್ಸ್ ಎಲ್ಲ ಕ್ಲೀನ್ ಎಲ್ಲ ಆಯಿತು, ಒರ್ಸು ಕೂಡ ಆಯಿತು. ಆನಂತರ ಮತ್ತೆ ಅವು ಕಡಲೆ ಹಾಕಾಯ್ತು. ಅದಕ್ಕೆ ಮಿಲ್ಗೆ ಹೋಗಿ ಬಿಡ್ಸ್ಕೊಂಬರ್ಬೇಕು. ನಮ್ಮ ಅತ್ತೆ ಹೋಗಿ ಬಿಡ್ಸ್ಕೊಂಬರ್ತಾರೆ, ಇಲ್ಲೇ ಹತ್ರದಲ್ಲಿ ನಿಯರೆಸ್ಟ್ ಇದೆ. ಹಾಗೆ ಎರಡು ಕೊಬ್ಬರಿ ಕೆಚ್ಕೊಟ್ಟಿದ್ರು ನಮ್ಮ ಅತ್ತೆ. ಒಂದ್ ಕೊಬ್ಬರಿ ತುರ್ದೆ ಸಾಕಾಗ್ತು ಅಂತ ಹೇಳಿದ್ರು ಒಂದ್ ಕೊಬ್ಬರಿನೇ.
ಇದು ಒಂದು ಕೊಬ್ಬರಿದಾಗುತ್ತೆ ಅದಕ್ಕೋಸ್ಕರ.
ಹಾಗೆ ಒಂದ್ ಬೌಲಷ್ಟು ಕಡಲೆಕಾಯಿ ಬೀಜ ತಗೊಂಡು ಹುರ್ಕೊಂತಾ ಇದ್ದೆ, ಚೆನ್ನಾಗಿ ಫ್ರೈ ಮಾಡ್ಕೊಂತಾ ಇದ್ದೆ. ಯಾಕೆ ಬಾಣ್ಲಿ ಇಷ್ಟೊಂದು ಕಪ್ಪಿದೆ ಅಂದ್ರೆ ಅದು ಹುರ್ಕೊಳಕ್ಕೆ ಮಾತ್ರ ಇಟ್ಕೊಂಡಿರೋದು, ಬೇರೆ ಯಾವ್ದಕ್ಕೂ ಯೂಸ್ ಮಾಡಲ್ಲ ಜಾಸ್ತಿ ನಾವು. ಸೊ ಅದಕ್ಕೋಸ್ಕರ. ಆ ನಂತರ ಒಂದು ಬೌಲ್ ಎಳ್ಳು ತಗೊಂಡಿದ್ದೆ. ಆ ನಂತರ ಒಂದು ಬೌಲ್ ಬೆಲ್ಲ ತಗೊಂಡಿದ್ದು, ಕೆಚ್ಕೊಂಡು ಸಣ್ಣ ಸಣ್ಣಕ್ಕೆ ಇದು ಮಾಡ್ಕೊಂಡಿದ್ದು. ಪಾನಕ ತಗೋಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ನೋಡಿ ಇವಾಗ ಒಂದು ಬೌಲ್ ಕೊಬ್ಬರಿ ಕಡಲೆಕಾಯಿ ಬೀಜ ಎಲ್ಲ ತಿಂದು ಪಾಪು ಇಷ್ಟು ಮಾಡಿ ಮಡಗಿದ್ದ. ಆಮೇಲೆ ಕಡಲೆ ಒಂದು ಬೌಲ್ ಕಡಲೆ ಆ್ಯಂಡ್ ಎಳ್ಳು ತಗೊಂಡಿದ್ದು ಒಂದು ಬೌಲು, ಏಲಕ್ಕಿ ಒಂದು ನಾಲ್ಕು ತಗೊಂಡಿದ್ದು, ಇಷ್ಟು ಕಾಯಿ ತುರಿ ತಗೊಂಡಿದ್ದು, ಕೊಬ್ಬರಿ ತುರಿದು. ಇವಾಗ ಪಾನಕ ತೆಗಿಯೋ ಸರದಿ ಆಗಿದೆ ನೋಡಿ. ಫಸ್ಟು ಅದನ್ನ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಕುದಿ ಬರಬೇಕು, ಒಂದೆಳೆ ಪಾನಕ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ತಾ ಇರಬೇಕು. ಫಸ್ಟ್ ಹಸಿಟ್ಟು ಹಾಕೊಂಡಿದ್ದು, ಅದಕ್ಕೆ ಸ್ವಲ್ಪನೇ ಎಳ್ಳು ಹಾಕಿದ್ದು. ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡೋಣ ಪಾನಕಕ್ಕೆ ಸಾಲ್ಟೇಜ್ ಆಗುತ್ತಾ ಏನು ಅಂತ, ಬೇಕಾದರೆ ಆಮೇಲೆ ಹಾಕೊಳ್ಳೋಣ ಅನ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊತಿದ್ದು. ಯಾಕಂದ್ರೆ ಇನ್ನೂ ಒಂದು ಪಾವು ಇತ್ತಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಇದು ಮಾಡ್ತಾಯಿದ್ದು.
ಏಲಕ್ಕಿ ಇದೆಯಲ್ಲ,
ಪಾನಕ ಫುಲ್ಲು ಕೋಲ್ಡ್ ಆಗಬೇಕು, ಅಂದರೆ ಸ್ವಲ್ಪ ತಣ್ಣಗಾಗಬೇಕು, ಅಲ್ಲಿವರೆಗೂ ನೀವು ಅದನ್ನ ವೆಯ್ಟ್ ಮಾಡ್ತಾ ಇರಬೇಕು. ಆನಂತರ ನಾಲ್ಕು ಏಲಕ್ಕಿ ತಗೊಂಡಿದ್ದೀವಲ್ಲ, ಅದನ್ನ ಚೆನ್ನಾಗಿ ಚಚ್ಚಿ ಪುಡಿ ಮಾಡ್ಕೊಬೇಕು.
ಬೆಲ್ಲ ಪುಡಿ ಮಾಡ್ಬೇಕಾರೆ ಈ ಕುಕ್ಕರಲ್ಲಿ ಕಾಸ್ಕೊಂಡಿದ್ದಾರೆ.
ಕೊಬ್ಬರಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕೊಂಡಿದ್ದು, ಸೊ ಅದಕ್ಕೋಸ್ಕರ. ಏಲಕ್ಕಿ ತಗೊಂಡು ಅದನ್ನ ಕೆಚ್ಕೋಬೇಕು. ಆ ಥರ ನುಣ್ಣಗಾಗೋಂಗೆ ಸ್ವಲ್ಪ ಆದ್ರೆ ಸಾಕು, ಯಾಕಂದ್ರೆ ಅಂದ್ರೆ ಸ್ವಲ್ಪ ಫ್ಲೇವರ್ ಇರ್ಲಿ ಅಂತ ಅಷ್ಟೇನೆ. ಇದನ್ನ ಎಲ್ಲ ಮಿಕ್ಸ್ ಮಾಡ್ತಾ ಇದೀವಿ, ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಆದ್ರೆ ಏನಾರ ದಪ್ಪ ದಪ್ಪಕ್ಕೆ ಏನಾರ ಸಿಕ್ತರೆ ಅದನ್ನ ಮೇಲಕ್ಕೆ ಅಥವಾ ಪಕ್ಕಕ್ಕೆ ಎತ್ತಿಟ್ರೆ ಆಗತ್ತೆ. ಆ ನಂತರ ಪಾನಕನ ತಗೊಂಡು ಸೋಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬಿಡ್ಬೇಕು. ಇಲ್ಲಾಂದ್ರೆ ಸ್ವಲ್ಪ ಮಾಡ್ಕೊಂಡ್ರು ಓಕೆ, ಇನ್ನೊಂದ್ ಸ್ವಲ್ಪ ಎತ್ತಿಟ್ಕೊಂಡ್ರು ಓಕೆ. ಅಂದ್ರೆ ನಾವು ಒಂದ್ ಅಚ್ಚು ಬೆಲ್ಲ ಹಾಕಿದ್ರಿಂದ ದೊಡ್ಡ ಅಚ್ಚು ಅದು ಸ್ವಲ್ಪ ತೆಳ್ಳೆ ಆಗ್ತು. ಇನ್ನೊಂದ್ ಸ್ವಲ್ಪ ಹಸಿಟ್ಟು ಹಾಕೊಂತ ಇದ್ದೀವಿ. ನಾವು ಸ್ವಲ್ಪನೇ ತಂಬಿಟ್ಟು ಮಾಡ್ತಿರೋದು, ನಮ್ಮ ಮನೇಲಿ ಯಾರು ಜಾಸ್ತಿ ಸ್ವೀಟ್ ತಿನ್ನಲ್ಲ, ಸೊ ಅದಕ್ಕೋಸ್ಕರ ನೋಡ್ಕೊಂಡು ಹಾಕೊಳ್ಳಿ.
ಹಾಕು ಶೀಟ. ಹ್ಞೂ, ನಿಲ್ಸು ನಿಲ್ಸು.
ಬೇಕಾದ್ರೆ ಸ್ವೀಟ್ ಏನಾರ ಬೆಲ್ಲದಲ್ಲಿ ಜಾಸ್ತಿ ಸ್ವೀಟ್ ಇದ್ರೆ ಸ್ವಲ್ಪ ಮುಕ್ಕಾಲು ಅಚ್ಚು ಹಾಕೊಳ್ಳಿ.
ಹಾಕು, ಪಾಕ ತೋರ್ಸು.
ನಾವು ಒಂದ್ ಅಚ್ಚು ಹಾಕೊಂಡಿದ್ದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಇದ್ದೀವಿ. ತೆಳ್ಳೆ ಆಗಿತ್ತು, ಇನ್ನೊಂದ್ ಸ್ವಲ್ಪ ಹಸಿಟ್ಟು ಹಾಕೊಂತ ಇದ್ದೀವಿ.
ಹಾಕು ಶೀಟ.
ಬಿಟ್ಟು ಅದಕ್ಕೆ ನೋಡ್ಕೊಂಡು ಹಾಕೊಳ್ಳಿ ಹಸಿಟ್ಟು, ಸ್ವಲ್ಪ ಗಟ್ಟಿ ಆದ್ರೆ ರಫ್ ಆಗುತ್ತೆ.
ಹ್ಞೂ, ನಿಲ್ಸು ನಿಲ್ಸು.
ಮೀಡಿಯಮ್ ಆಗಿ ಸ್ಮೂತ್ ಆಗಿರ್ಬೇಕು.
ಅದು ಪಾಕ ತೋರಿಸು.
ಸೊ ಅದಕ್ಕೆ ಬೆಲ್ಲದ ಪಾಕಕ್ಕೆ ಎಷ್ಟು ಹೊಂದಾಣಿಕೆ ಆಗುತ್ತೋ ಅಷ್ಟನ್ನ ಹಾಕೋತಾ ಇರಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ಈ ಹದಕ್ಕಿರ್ಬೇಕು. ನೀಟಾಗಿ ಬಂತು ಇವಾಗ ಸ್ಮೂತ್ ಆಗಿ ಬರುತ್ತೆ ಈ ತರ ಇದ್ರೆ. ಆಮೇಲೆ ಉಂಡೆ ಕಟ್ಟೋಕ್ಕೂ ಈಸಿ ಆಗುತ್ತೆ. ನೋಡಿ ಎಷ್ಟು ಸ್ಪೀಡಾಗಿ ಕಟ್ಬೋದು ಇದನ್ನ. ಬೇಕಾದ್ರೆ ಒಬ್ರೇ ಕೂಡ ಮಾಡ್ಬೋದು. ಹತ್ತು ನಿಮಿಷದಲ್ಲಿ ಬೇಗ ಫಾಸ್ಟ್ ಆಗಿ ಮಾಡ್ಬೋದು ಈ ತರ ಆ ತಂಬಿಟ್ಟನ್ನ.
ಉಪ್ಪು ನೋಡ್ಕೊಳ್ಳು ಅಂತ ಅಂದ್ಬಿಟ್ಟು.
ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ನಮಗೆ ಅಭಿಪ್ರಾಯನ ತಿಳಿಸಬಹುದು.
ಎಳ್ಳೆಲ್ಲ ಕಾಣ್ತಾ ಇದಾವ?
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment and subscribe to Deepika Lifestyle Kannada YouTube channel.
ಕಾಣೋದು ಕಾಣ್ತಿಲ್ಲ.
ಹೀಗೆ ಹೊಸ ಹೊಸ ವಿಡಿಯೋಗಳಿಗೆ ನನ್ನ ಪ್ರೋತ್ಸಾಹ ಮಾಡುತ್ತಾ ಯಾವ್ಯಾವ ಥರ ವಿಡಿಯೋಗಳು ಬೇಕು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿಕೊಟ್ಟರೆ ನಾನು ಕೂಡ ಆ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much. ಮತ್ತೊಂದು ವ್ಲಾಗಲ್ಲಿ ಸಿಗೋಣ. ಬಾಯ್. ಯಾವ್ಯಾವ ಊರಿಂದ ಈ ವಿಡಿಯೋಗಳನ್ನು ನೋಡ್ತಿದ್ದೀರಿ ಅಂತ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಿಮ್ಮೂರಲ್ಲಿ ಯಾವ ಯಾವ ಥರ ವಿಶೇಷ ಇತ್ತು ಶಿವರಾತ್ರಿ ಹಬ್ಬಕ್ಕೆ ಎಂದು ತಿಳಿಸ್ಕೊಡಿ ನಮಗೂ ಕೂಡ, ನಾವು ಕೂಡ ಅದನ್ನು ತಿಳ್ಕೊಬೋದು ಅಂತ ಹೇಳ್ತೇವೆ. Thank you so much.